ಪುರಸಭೆ ಎಲ್ಲ ಸದಸ್ಯರು, ವಿಶೇಷವಾಗಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಂಸುದ್ದೀನ್ ಬಾಬಣ್ಣವರು, ಗಂಗಮ್ಮ ಅವರು, ಶಬ್ಬಿ ಅವರು, ಹೊನ್ನಿ ಅವರು, ಅದರೊಟ್ಟಿಗೆ ಮಾಜಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ರಾಜಣ್ಣ ಆಗ್ಬೋದು, ಶಬ್ಬೀರ್ ಆಗ್ಬೋದು, ಎಲ್ಲ ಕೌನ್ಸಿಲರ್ ಭಾಳ ಸಹಕಾರ, ಅರುಣಾಚಲ ಮಣಿ ಆಗ್ಬೋದು, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ನನಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಬಂಗಾರಪೇಟೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಸಂಪೂರ್ಣ ಬಂಗಾರಪೇಟೆಗೆ ಯಲಗೋಡು ಕುಡಿಯುವ ನೀರನ್ನು ಯಶಸ್ವಿಯಾಗಿ ಕೊಡ್ತೇವೆ ಅನ್ನೋ ಮಾತನ್ನು ಬಹಳ ಆತ್ಮವಿಶ್ವಾಸದಿಂದ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟು ಕೂಡ ಈ ಬಾರಿಯ ವಿಶೇಷತೆ. ಮತ್ತು ಈ ಸಾಲಿನಲ್ಲಿ ಇವತ್ತು ಬಜೆಟ್ ಮಂಡಿಸಿದ್ದನ್ನು ಈ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಗೋವಿಂದರವರು ಮಂಡಿಸಿದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ನ ಒಂದು ಮುನ್ನೋಟ ಹೀಗಿದೆ. ನಮ್ಮಲ್ಲಿ ಬರ್ತಕ್ಕಂಥ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜನ್ನ ಸುಮಾರು ತೊಂಬತ್ತ ನಾಲ್ಕು ಕೋಟಿ ಎಪ್ಪತ್ತ್ ಮೂರು ಲಕ್ಷ ಅಂತೇಳಿ ಅಂದಾಜು ಮಾಡಲಾಗಿದೆ. ಇದರೊಟ್ಟಿಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಇಪ್ಪತ್ತು ಕೋಟಿ ರೂಪಾಯಿ ಸೇರಿಕೊಂಡ್ರೆ ಬಹುಶಃ ನೂರ ಇಪ್ಪತ್ತ ನಾ ನೂರ ಹದಿನಾಲ್ಕು ಕೋಟಿ ಎಪ್ಪತ್ತ್ ಮೂರು ಲಕ್ಷ ರೂಪಾಯಿಗಳ ಒಂದು ಬಜೆಟನ್ನು ಇವತ್ತು ಆದಾಯವನ್ನು ನಿರೀಕ್ಷಣೆ ಮಾಡಿದ್ದೀವಿ. ಈ ಅದೇ ರೀತಿ ಖರ್ಚನ್ನು ಕೂಡ ಇವತ್ತು ತೊಂಬತ್ತ ನಾಲ್ಕು ಕೋಟಿ ಇಪ್ಪತ್ತೆಂಟು ಲಕ್ಷ ಖರ್ಚನ್ನು ಕೂಡ ಇವತ್ತು ನಾವು ನಿರೀಕ್ಷಣೆ ಮಾಡಿದ್ದೇವೆ. ಒಟ್ಟಾರೆಯಾಗಿ ಇವತ್ತು ನಮಗೆ ನಲವತ್ತೈದು ಲಕ್ಷಗಳ ಉಳಿತಾಯ ಬಜೆಟನ್ನು ಈ ಒಂದು ಪುರಸಭೆಯಿಂದ ಇವತ್ತು ಮಂಡಿಸಿ ಈ ಒಂದು ಈ ಬಜೆಟ್ ಏನಿದೆ ಆಯವ್ಯಯಕ್ಕೆ ಸಂಪೂರ್ಣವಾಗಿ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಕೂಡ ಒಮ್ಮತದಿಂದ ಬೆಂಬಲವನ್ನು ಸೂಚಿಸಿದ್ದಾರೆ. ನಿಮ್ಮ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಸದಾ ನಿಮ್ಮೊಟ್ಟಿಗೆ ಇರ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಂಗಾಗಿ ಗೌರವಾಯುತ ಎಲ್ಲ ಪುರಸಭೆ ಸದಸ್ಯರು ಕೂಡ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಹೇಳ್ತೇನೆ. ಅನೇಕ ವಿಚಾರಗಳನ್ನು ಇವತ್ತು ಪ್ರಸ್ತಾವನೆ ಮಾಡಿ ಸುಮಾರು ಬಂಗಾರಪೇಟೆಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಿಮೆಂಟ್ ರಸ್ತೆ ಮತ್ತು ಚರಂಡಿಯನ್ನು ಮಾಡಲಿಕ್ಕೆ ಇವತ್ತು ನಾವು ನಾನು ತಂದಿರತಕ್ಕಂಥ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಅದನ್ನು ಮಾಡಲಿಕ್ಕೆ ಸಭೆ ಅನುಮೋದನೆ ಕೊಟ್ಟಿದೆ. ಇದರೊಟ್ಟಿಗೆ ಇಪ್ಪತ್ತ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಬಂಗಾರಪೇಟೆ ಎರಡನೇ ಹಂತದ ಯರಗೋಳ್ ಕಾಮಗಾರಿಗಳನ್ನು ಮಾಡಲಿಕ್ಕೆ ಕೂಡ ಇವತ್ತು ನಾವು ಪ್ರಾರಂಭವನ್ನ ಈ ವಾರದಿಂದ ಶುರು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ವಿಶೇಷವಾಗಿ ನಾನು ಕಂಡಂಗೆ ಹಿಂದೆ ಬಹಳಷ್ಟು ವರ್ಷಗಳಿಂದ ಬೇಸಿಗೆ ಕಾಲ ಬಂತಂದ್ರೆ ಪುರಸಭೆಯಲ್ಲಿ ನೀರಿನ ಅಭಾವ ಆಗ್ತಾ ಇತ್ತು. ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರ ಒಂದು ಆಶಯದೊಂದಿಗೆ ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಈ ಯರಗೋಳ್ ಡ್ಯಾಮ್ನಿಂದ ಇವತ್ತು ನಾವು ಕೋಲಾರಕ್ಕೆ, ಮಾಲೂರಿಗೆ ನೀರು ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಬಂಗಾರಪೇಟೆ ಕೂಡ ನೀರು ಕೊಡ್ತಾ ಇತ್ತು. ಇಷ್ಟು ದಿನಗಳ ಕಾಲ ಸುಮಾರು ಹದಿನೈದು ವಾರ್ಡ್ಗಳಿಗೆ ವಾರಕ್ಕೊಮ್ಮೆ ನೀರು ಕೊಡ್ತಾ ಇದ್ದೀವಿ. ಇನ್ನು ಬರ್ತಕ್ಕಂಥ ಸೋಮವಾರದಿಂದ ಮೂರು ದಿನಗಳಿಗೊಮ್ಮೆ ನೀರು ಕೊಡ್ತೀವಿ. ಇದು ಪುರಸಭೆ ಇತಿಹಾಸ. ಇವತ್ತು ನೋಡಿ, ಬಂಗಾರಪೇಟೆ ಪುರಸಭೆಯಲ್ಲಿ ಯಾವುದೇ ಟ್ಯಾಂಕರನ್ನ ಬಳಸ್ಕೊಳ್ತಕ್ಕಂಥ ಉದಾಹರಣೆ ಇಲ್ಲ. ಯಾರೂ ಕೂಡ ಮಹಿಳೆಯರು ನೀರಿಗಾಗಿ ಬಿಂದಿಗೆಗಳನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲೂ ದೃಶ್ಯಗಳಿಲ್ಲ. ವಾರ್ಡ್ ಇಪ್ಪತ್ತೆರಡು ವಾರ್ಡ್ಗಳಿಗೆ ಇವತ್ತು ಯರಗೋಳ್ ನೀರನ್ನ ಸಮರ್ಪಕವಾಗಿ ನಾವು ಸರಬರಾಜು ಮಾಡ್ತಾ ಇದ್ದೇವೆ. ಸುಮಾರು ಪ್ರತಿದಿನ ಎರಡು ಪಾಯಿಂಟ್ ಎರಡು ಎಮ್ ಎಲ್ ಡಿ ನೀರನ್ನ ಇವತ್ತು ನಾವು ಶುದ್ಧೀಕರಣ ಮಾಡಿ, ಆ ಶುದ್ಧೀಕರಣ ಮಾಡ್ತಕ್ಕಂಥ ಹಣವನ್ನು ಪುರಸಭೆಯಿಂದ ಖರ್ಚು ಮಾಡಿ ಇವತ್ತು ನಾವು ಹೆಚ್ಚಿಗೆ ಪುರಸಭೆ ಜನಕ್ಕೆ ನೀರು ಕೊಡಬೇಕು ಅಂತೇಳಿ ವಿಶೇಷ ಕ್ರಮ ತಗೊಂಡು ಇವತ್ತು ಎಲ್ಲ ಮಹಿಳೆಯರು ಕೂಡ ಆ ಶುದ್ಧ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಪುರಸಭೆಯ ಎಲ್ಲ ಸದಸ್ಯರ ಸಹಕಾರದಿಂದ, ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರಸಭೆ ಸಿಬ್ಬಂದಿ ಸಹಕಾರದಿಂದ ಇವತ್ತು ಆ ಕೆಲಸವನ್ನು ಮಾಡಿದ್ದೇವೆ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಎಫ್ ಎಸ್ ಟಿ ಪಿ ಘಟಕವನ್ನ ದೇಶದಲ್ಲಿ ಸರ್ವೆ ನಂಬರ್ ನೂರ ಮೂರರಲ್ಲಿ ಮಾಡ್ತಾ ಇದ್ದೀವಿ. ದೊಡ್ಡ ಕೆರೆಯನ್ನ ಶುದ್ಧೀಕರಣ ಮಾಡಲಿಕ್ಕೆ ನಾಲ್ಕು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ. ಈ ಪಟ್ಟಾಭಿಷೇಕೋದ್ಯಾನ ಪಾರ್ಕನ್ನು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಕೋಟಿ ರೂಪಾಯಿ ಮಂಜೂರಾಗಿದೆ. ನಾನು ಕೂಡ ಅಡಿಷನಲ್ ಆಗಿ ಇನ್ನೊಂದು ಕೋಟಿ ರೂಪಾಯಿಗಳನ್ನು ಕೊಟ್ಟು ವಿಶೇಷವಾಗಿ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಪಾರ್ಕನ್ನು ವಿಭಿನ್ನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸ್ಟೇಡಿಯಂ ಏನು ಜೂನಿಯರ್ ಕಾಲೇಜ್ ಬಳಿ ನಮ್ಮ ಸ್ಟೇಡಿಯಂ ಇದೆ, ಅದಕ್ಕೆ ಆ ಸ್ಟೇಡಿಯಂಗೆ ಹತ್ತು ಕೋಟಿ ರೂಪಾಯಿಗಳನ್ನು ಇವತ್ತು ಮಂಜೂರು ಮಾಡಿಸಿದ್ದೇನೆ. ಆ ಸ್ಟೇಡಿಯಂ ಕಾಮಗಾರಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಹೀಗೆ ಆ ಒಂದು ದೇಶಹಳ್ಳಿ ಬಳಿ ಕಸಾಯಿಖಾನೆ ಮಾಡಲಿಕ್ಕೆ ಕೂಡ ಇವತ್ತು ನಾಲ್ಕು ಕೋಟಿ ರೂಪಾಯಿಗಳನ್ನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇವತ್ತು ವ್ಯವಸ್ಥೆ ಮಾಡಿದ್ದೇನೆ. ಕಸಾಯಿಖಾನೆಯನ್ನು ಆರು ತಿಂಗಳಲ್ಲಿ ಮುಗಿಸಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಅಧಿಕಾರಿಗಳು ಆ ಕೆಲಸ ಮುಗಿಸಿದ್ರೆ ನಗರದಲ್ಲಿರ್ತಕ್ಕಂಥ ಎಲ್ಲ ಒಂದು ಮಟನ್ ಶಾಪ್ಗಳನ್ನು, ಚಿಕನ್ ಶಾಪ್ಗಳನ್ನು, ಮೀನು ಅಂಗಡಿಗಳನ್ನು ಒಂದು ಕಡೆಗೆ ಸ್ಥಳಾಂತರ ಮಾಡೋ ಕೆಲಸವನ್ನು ಇಡೀ ಜಿಲ್ಲೆಯಲ್ಲಿ ಬಂಗಾರಪೇಟೆಯಲ್ಲಿ ಮೊದಲನೇ ಬಾರಿಗೆ ಮಾಡ್ತೇವೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಪ್ರತಿ ವಾರ್ಡಲ್ಲೂ ಕೂಡ ಇವತ್ತು ಹದಿನೈದು ದಿವಸದಲ್ಲಿ ಕಾಮಗಾರಿ ಪ್ರಾರಂಭವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಏನಿದೆ ಅದನ್ನು ಕೂಡ ಮೇಲ್ಛಾವಣಿ, ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಮೇಲ್ಛಾವಣಿ ಮಾಡಿಲ್ಲ. ಆ ಮೇಲ್ಛಾವಣಿಯನ್ನು ಮಾಡೋದ್ರ ಮುಖಾಂತರ ಈ ಒಂದು ರಾಷ್ಟ್ರಕ್ಕೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಒಂದು ನೆರಳನ್ನು ಮಾಡಿ ಒಂದು ಕೆಲಸವನ್ನು ಕೂಡ ಇವತ್ತು ಪುರಸಭೆಯಿಂದ ನಾವು ಮಾಡ್ತಾ ಇದ್ದೀವಿ. ಇದು ಕೂಡ ವಿಶೇಷತೆ ಅಂತೇಳಿ ನಾನು ಭಾವಿಸ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.